ಬಸವನ ಬಾಗೇವಾಡಿ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ತಾಲೂಕು ಕಾನೂನು ಸೇವೆಗಳ ಸಮಿತಿ, ನ್ಯಾಯವಾದಿಗಳ ಸಂಘ, ಪೊಲೀಸ್ ಇಲಾಖೆಯವರ ಬಸವನ ಬಾಗೇವಾಡಿ ಇವರ ಸಹಯೋಗದಲ್ಲಿ ಕಾರ್ಯಕ್ರಮ ನಡೆಯಿತು. ಸಿವಿಲ್ ನ್ಯಾಯಾಧೀಶರಾದ ತೇಜಸ್ವಿನಿ ಸೊಗಲದವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಅನಂತರ ಮಾತನಾಡಿ ಮಾನವ ಹಕ್ಕುಗಳ ಕುರಿತು ವಿಸ್ತಾರವಾಗಿ ಮಾತನಾಡಿದರು. ಅಧ್ಯಕ್ಷತೆಯನ್ನ ಶ್ರೀ ಗುರುಶಾಂತ ದಾಶಾಳ ಪಿಐ, ಮುಖ್ಯ ಅತಿಥಿಗಳಾಗಿ ಎಚ್ಎಸ್ ಗುರೆಡ್ಡಿ ಅಧ್ಯಕ್ಷರು ವಕೀಲರ ಸಂಘ, ವಿನೋದ್ ಪೂಜಾರಿ ಪಿಎಸ್ಐ ಅಪರಾಧ ವಿಭಾಗ, ಆರ್ಎಸ್ ಪವಾರ್ ನ್ಯಾಯವಾದಿಗಳು ಈ ಸಂದರ್ಭದಲ್ಲಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ಈಗ ನೆಕ್ಸ್ಟು ಈಗ ನಮ್ಮ ಬಸವನ ಬಾಗೇವಾಡಿಯ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂಥ ಎಚ್.ಎಸ್. ಗುರಡ್ಡಿ ವಕೀಲರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಯಾರು ಮಾತಾಡಬೇಕಂತ ಕೇಳ್ಕೊತೇನೆ. ಎಂಥ ಇದ್ದತ್ನಾಗೆ ಅಪರಾಧಗಳನ್ನು ಮಾಡ್ತಾರೆ. ಅಪರಾಧಗಳು ಎಷ್ಟು ಹೆಚ್ಚಾಗ್ತಾ ಇದೆ ಅಂತಂದರೆ ಪ್ರತಿನಿತ್ಯ ಹೊಸ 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 ಅಪರಾಧಗಳನ್ನು ಆಗ್ತಾ ಇದೆ. ಸೊ ಅದಕ್ಕೆ ಪ್ರತಿಯೊಬ್ಬರು ತಮ್ಮ ಹಕ್ಕುಗಳ ಜೊತೆಗೆ ತಮ್ಮ ಕೆಲವೊಂದು ಕರ್ತವ್ಯಗಳನ್ನು ನಿಗದಿಪಡಿಸಿದೆ. ಸೊ ಅವುಗಳನ್ನ ತಿಳ್ಕೊಂಡಾಗ ನಾವೆಲ್ಲರೂ ಸೇರಿ ಈ ಸಮೃದ್ಧ ಸಮಾಜವನ್ನು, ಸಮೃದ್ಧ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ. ಸೊ ಅಪರಾಧ ಮುಕ್ತ ಆದಕ್ಕರ ಮಾತ್ರ ಏನಾಗುತ್ತೆ, ಎಲ್ಲರೂ ನಿಶ್ಚಿಂತೆಯಿಂದ ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ. ಅದಕ್ಕೆ ನಾವು ನಮ್ಮ ಹಕ್ಕುಗಳ ಜೊತೆಗೆ ಎಲ್ಲ ಹಕ್ಕುಗಳನ್ನು ಗೌರವದಿಂದ, ಎಲ್ಲರನ್ನೂ ಗೌರವದಿಂದ ನಾವು ಕಾಯ್ಕೊಂಡಾಕರ ಮಾತ್ರ ನಿಮ್ಮ ವ್ಯಾಜ್ಯಗಳಿರ್ಬೋದು, ಏನೋ ತೊಂದರೆಗಳಿರ್ಬೋದು, ಕಾನೂನು ಚೌಕಟ್ಟಿನಲ್ಲಿ ಹಕ್ಕು ನಿಮ್ಮ ಕಾನೂನಿನ ಅದು ಇದರಲ್ಲಿ ಮಿತಿಯಲ್ಲಿ ನೀವೆಲ್ಲರೂ ನಡ್ಕೊಂಡಾಕರ ಏನಾಗುತ್ತೆ ಗೊತ್ತಾ, ಎಲ್ಲರಿಗೆ ಯಶಸ್ಸು ಸಾಧ್ಯ ಆಗುತ್ತೆ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಎದಿರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ ತಿಳ್ಕೊಂಡು ಬಸವಣ್ಣವರು 12ನೇ ಶತಮಾನದೊಳಗನ ಹೇಳ್ಯಾರ. ಅಂದರೆ ನಾವು ಬದುಕಬೇಕು ಹೆಂಗಂದರೆ ನಮ್ಮ ಹಕ್ಕಿಗೂ ಧಕ್ಕೆ ಆಗಿರಬಾರ್ದು, ನಾವು ಬದುಕಿದ್ರೆ ಇನ್ನೊಬ್ಬರ ಹಕ್ಕಿಗೂ ಧಕ್ಕೆ ಆಗಿರಬಾರ್ದು. ಇನ್ನೊಬ್ಬರಿಗೆ ನಾವು ಇನ್ನೊಬ್ಬರ ವಸ್ತುವನ್ನು ಕಳ್ತನ ಮಾಡಬಾರ್ದು, ಇನ್ನೊಬ್ಬರಿಗೆ ಇವ್ರು ಹಂಗೆ ಅವ್ರು ಹಂಗೆ ಅವ್ರಿಗೆ ಮಾನಸಿಕವಾಗಿ ದೈಹಿಕವಾಗಿ ಹಕ್ಕಿನ ಚ್ಯುತಿ ಆಗುವಂತೆ ನಮ್ಮ ವರ್ತನೆಗಳಿರಬಾರ್ದು.
ಮೇಡಮ್ ಅವರು ಹೇಳಿದರು ಏನಂದರೆ, ಜಗಳ ಎದಕ್ಕಾಗ್ತಾವಂದ್ರೆ, ನಿನ್ನೆ ಒಂದು ದಿಂಡವಾರದೊಳಗಾಗಿದೆ. ಈ ಬಸವನ ಬಾಗೇವಾಡಿ ಠಾಣಾಧಿಕಾರಿಗಳು ಗುರುತಿರ್ಬೋದು. ರಸ್ತೆಯಲ್ಲಿ ಎಮ್ಮಿ ಕಟ್ಟಿದ್ರತ್ತೆ. ಆ ಎಮ್ಮಿ ಕಟ್ಟಿದ್ರ ಸಲುವಾಗಿ ಹೊಡೆದಾಟ ಆಗ್ಯದ. ರಸ್ತೆ ಆದವಾಗ ಎಮ್ಮಿ ಕಟ್ಟಿದ್ರ ಸಲುವಾಗಿ ಹೊಡೆದಾಟ ಆಗಿ ಒಬ್ಬರ ಮೇಲೆ ಒಂದು ಕಡೆ ಪಾರ್ಟಿ ಮೇಲೆ 13 ಮಂದಿಗೆ ಮೇಲೆ ಪ್ರಕರಣ ಅದ. ಏನದ ರಸ್ತೆ ಯಾರ್ದು? ಅವ್ರದ್ದು ಅಲ್ಲ, ಇವ್ರದ್ದು ಅಲ್ಲ. ರಸ್ತೆ ಆದಾಗ ಎಮ್ಮಿ ಕಟ್ಟಿದ್ರೆ ಆಯಿತು, ಅದು ಏನು ಹೇಳಬೇಕು, ಏನೋ ಮಾಡಬೇಕು ಅಥವಾ ಸರ್ಸ್ಕೊ ಅಂತ ಹೇಳ್ಬೇಕು. ಮತ್ತು ಅವರು ಆ ರೀತಿ ಅದ್ರ ವರ್ತನೆ ಮಾಡಬಾರ್ದು. ಇನ್ನೊಬ್ಬರ ರಸ್ತೆಯ ಹಕ್ಕಿಗೆ ಚ್ಯುತಿ ಬರುವಂತೆ ಅವ್ರು ನಡ್ಕೋಬಾರ್ದು.
ಯಾಕೆ ಬಂತು ಇದು ಮಾನವ ಹಕ್ಕುಗಳು ಅಂತಂದರೆ, 1948 ಡಿಸೆಂಬರ್ 10ರಲ್ಲಿ ಪ್ಯಾರಿಸಲ್ಲಾದಂಥ UN general assembly ಅಲ್ಲಿ ಈ ಮಾನವ ಹಕ್ಕುಗಳು ಎಂಬ ಕನ್ಸೆಪ್ಟನ್ನು ಇರುವಂಥ ಒಂದು ಕಡತವನ್ನು, ಅದರಲ್ಲಿ 30 ಹಕ್ಕುಗಳನ್ನು ಕೊಡಲಾಗುತ್ತೆ. ಆ ಹಕ್ಕುಗಳನ್ನು ವಿಶ್ವ ಮಾನವರು ಅಂತ, ಮಾನವ ಅಂತ ಒಬ್ಬ ಹುಟ್ಟಿದ ಮೇಲೆ ಅವನಿಗೆ ಕನಿಷ್ಠ ಪಕ್ಷವಾಗಿ ನೀಡುವಂಥ ಹಕ್ಕುಗಳು ಇವು ಅಂತ ಬರೆದಿಟ್ಟಂಥ ಕಡತವನ್ನು ಅಪ್ರೂವ್ ಮಾಡಲಾಯಿತು. ಅದಕ್ಕೆ ಇವತ್ತು ಡಿಸೆಂಬರ್ 10ರಂದು ನಾವು ಪ್ರತಿ ವರ್ಷ ವಿಶ್ವ ಮಾನವ ಹಕ್ಕುಗಳು ಅಂಥೇಳಿ ಸಂಭ್ರಮಿಸ್ತೀವಿ, ಆಚರಿಸ್ತೀವಿ. ಅದನ್ನು ನಿಮಗೆಲ್ಲ ನೆನಪು ಮಾಡ್ಕೊಡ್ತೀವಿ. ನಾನು ನೆನಪು ಮಾಡ್ಕೋತೀನಿ, ನಾನೆಷ್ಟು ಭಾಗ್ಯವಂತಳು, ನೀವೆಷ್ಟು ಭಾಗ್ಯವಂತರು ಅಂತ.